ತಾವೆಲ್ಲ ಬಂದು ತಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ನಮ್ಮ ಸಿನಿಮಾ ನೋಡಿ, ಇಷ್ಟೊತ್ತು ತಾಳ್ಮೆಯಿಂದ ಸಿನಿಮಾ ನೋಡಿ ಮತ್ತೆ ವಾಪಸ್ ಬಂದು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಳಗಡೆ ಸಿನಿಮಾ ನೋಡಾದ್ಮೇಲೆ ತುಂಬ ಜನ ಸಿನಿಮಾ ಚೆನ್ನಾಗಿ ಮಾಡಿದ್ದೀರಿ, ಸಿನಿಮಾ ಚೆನ್ನಾಗಿ ಮಾಡಿದ್ದೀರಿ ಅಂತ ಎಲ್ಲ ತನ್ನ ನನ್ನನ್ನು ತುಂಬ ಪ್ರಶಂಸೆ ಮಾಡಿದ್ರಿ. ತಮ್ಮೆಲ್ಲರಿಗೂ ಆಭಾರಿ. ದಯವಿಟ್ಟು ಇದೇ ಥರ ನಮ್ಮ ಸಿನಿಮಾ ನಾಲ್ಕನೇ ತಾರೀಕು ಅಕ್ಟೋಬರ್ ರಿಲೀಸ್ ಆಗುತ್ತೆ. ಸಪೋರ್ಟ್ ಮಾಡಿ, ತಮ್ಮ ತಮ್ಮ ಫೇಸ್ಬುಕ್ ವಾಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಸಿನಿಮಾನ ಪ್ರಮೋಟ್ ಮಾಡಿ. ಈ ಥರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಸಣ್ಣ ಬಜೆಟ್ ಸಿನಿಮಾಗಳು ಇವತ್ತು ತುಂಬ ಅಗತ್ಯ ಇದೆ. ದಯಮಾಡಿ ಕನ್ನಡ ಇಂಡ ಇಂಡಸ್ಟ್ರಿಯನ್ನು ಸ್ವಲ್ಪ ಇನ್ನೂ ಉಳಿಸ್ಕೋವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಒಳ್ಳೆ ಚಿತ್ರನ ಯಾವತ್ತೂ ಕನ್ನಡಿಗರು ಕೈ ಬಿಟ್ಟಿಲ್ಲ. ಈ ಥರದ ಒಂದು ಒಳ್ಳೆಯ ಸಿನಿಮಾನ ತಾವೆಲ್ಲ ಬೆಂಬಲಿಸಬೇಕು ಅಂತ ನಾನು ಈ ಮೂಲಕ ಅಷ್ಟೇ ಕೇಳ್ಕೊಳ್ಳೋಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಸಿನಿಮಾನ ಬೆಂಬಲಿಸಿ. ಈ ಸಿನಿಮಾ ಆಗೋದಕ್ಕೆ ಇವತ್ತು ನಾನು ಒಂದು ಒಬ್ಬ ವ್ಯಕ್ತಿನ ನೆನೆಸ್ಕೊಳ್ಳೇಬೇಕು, ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಆ್ಯಕ್ಚುಲಿ ಅವತ್ತು ಅವತ್ತು ಇವತ್ತು ಅವ್ರು ಇಲ್ಲಿ ಇರಬೇಕಿತ್ತು. ಈ ಸಿನಿಮಾ ಆಗೋದಕ್ಕೆ ಮುಖ್ಯವಾದ ಕಾರಣ ಅವರೇ. ನಮ್ಮ ಕಾರ್ಯಕಾರಿ ನಿರ್ಮಾಪಕರು ವರದಣ್ಣ ಅವರ ಅಳಿಯ, ನಾನು ಈ ಥರ ಸಿನಿಮಾ ಮಾಡ್ಬೇಕು ಸರ್ ಅಂತ ಹೇಳಿದಾಗ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಪು ಸರ್ ಹತ್ರ ಕರ್ಕೊಂಡೋದ್ರು, ಕತೆ ಹೇಳಿ ಅಂತ. ನಾನು ಕತೆ ಹೇಳಿದೆ. ಕತೆ ಕೇಳಿದ ತಕ್ಷಣ ಅವ್ರು ಹೇಳಿದ್ರು, ವಿಜಯ್ ಚೆನ್ನಾಗಿದೆ, ಗೋ ಹೆಡ್ ಅಂತ ಹೇಳಿದ್ರು. ಅವತ್ತು ಅವರೇನಾದರೂ ಒಂಚೂರು ಬೇಡ ಅಂದಿದ್ರು ಇವತ್ತು ಈ ಸಿನಿಮಾ ಆಗ್ತಿರ್ಲಿಲ್ಲ. ಹಾಗಾಗಿ ಅವರು ನಾನು ಇವತ್ತು ನಾನು ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಅವರ ಆಶೀರ್ವಾದ ನಮ್ಮ ಸಿನಿಮಾಗಿರುತ್ತೆ ಅಂತ ನನ್ನ ಭಾವನೆ. ದಯವಿಟ್ಟು ತಾವೆಲ್ಲ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. Thank you. ಕತೆನ ಸಾಮಾನ್ಯವಾಗಿ ಯಾವುದೇ ಡೈರೆಕ್ಟ್ರು ಬಿಟ್ಕೊಡಲ್ಲ, ಬಟ್ ನಾನು ಕತೆ ಏನಂತ ನಿಮ್ಗೆ ಹೇಳ್ತೀನಿ. ಕತೆ ಏನಂದರೆ, ಇದು ಒಂದು ನಗರ ಪ್ರದೇಶದಲ್ಲಿ ನಡೆಯುವಂಥ ಕತೆ. ಒಬ್ಬ ತಂದೆ, ಆತ ಬೇಜವಾಬ್ದಾರಿ ಆದಂಥ ವ್ಯಕ್ತಿ, ಕುಡಿತಕ್ಕೆ ದಾಸನಾಗಿರ್ತಾನೆ, ತನ್ನದೇ ಆದಂಥ ಒಂದು ವೈಯಕ್ತಿಕ ಕಾರಣ ಅಥವಾ ಕೌಟುಂಬಿಕ ಕಾರಣದಿಂದ. ಹಾಗಾಗಿ ತಂದೆ ಮಕ್ಕಳ ಒಂದು ಬದುಕಿನ ನಡೆ ನಡೆಯುವಂಥ ಒಂದು ವೈರುಧ್ಯಗಳು, ವ್ಯತ್ಯಾಸಗಳನ್ನು ನಾನು ಈ ಚಿತ್ರದಲ್ಲಿ ತೋರ್ಸೋಕೆ ಹೊರಟಿದ್ದೀನಿ. ಕತೆ ಏನಂತಂದರೆ, ಆತನ ಕುಡಿತದಿಂದ ಮನೆ ಬಾಡಿಗೆನೂ ಸಹ ಕಟ್ಟೋಕ್ಕಾಗದೆ ಆತರ ಅವ ಅಪ್ಪ ಮಕ್ಕ ಇಬ್ಬರು ಮನೆಯನ್ನು ಕಳ್ಕೊಂಡು ಬೀದಿಗೆ ಬೀಳ್ತಾರೆ. ಆಗ ರಿಯಾಜ್ ಅನ್ನೋ ಒಂದು ಕ್ಯಾರೆಕ್ಟರ್ ಸಹಾಯದಿಂದ ಅವ್ರಿಗೊಂದು ಊರಿಂದ ಹೊರಗಿರ್ತಕ್ಕಂಥ ಒಂದು ಪಾಳು ಬಂಗ್ಲೆ ಸಿಗುತ್ತೆ ಅವ್ರು ವಾಸ ಮಾಡೋದಕ್ಕೆ. ಬಟ್ ಆ ಮನೆಯಲ್ಲಿ ಕರೆಂಟ್ ಸಂಪರ್ಕ ಇರೋದಿಲ್ಲ, ವಿದ್ಯುತ್ ಇರೋದಿಲ್ಲ. ಆ ಹುಡುಗ ತುಂಬ ಪ್ರತಿಭಾವಂತ, ಓದೋದ್ರಲ್ಲಿ ಮುಂದಿರ್ತಾನೆ. ಆದರೆ ಅವನಿಗೆ ಓದ್ಕೊಳ್ಳೋದಕ್ಕೆ, ಬರ್ಕೊಳ್ಳೋದಕ್ಕೆ, ಹೋಮ್ವರ್ಕ್ ಮಾಡೋದಕ್ಕೆ ಮನೇಲಿ ಕರೆಂಟ್ ಇರಲ್ಲ. ಹಾಗೆ ಸ್ಕೂಲ್ನಲ್ಲೂ ಟೀಚರ್ಸ್ಗಳೆಲ್ಲ ಬೈಸ್ಕೊಂಡು ತುಂಬ ಅವಮಾನಗಳನ್ನ ಅನುಭವಿಸ್ತಾನೆ. ಆಗ ನಾನು ಏನಾದರೂ ಮಾಡಿ ನಮ್ಮ ಮನೆ ಕರೆಂಟ್ ಹಾಕ್ಸ್ಬೇಕು ಅಂತೇಳಿ ಅವನು ಪೇಪರ್ ಹಾಕೋ ಕೆಲಸಕ್ಕೆ ಸೇರ್ಕೊತಾನೆ. ಪೇಪರ್ ಹಾಕೋ ಸ ಒಬ್ಬ ಏಜೆಂಟ್ ಸಹಾಯದಿಂದ ಆತ ತನ್ನ ಮನೆಗೆ ಬೇಕಾದಂಥ ಕರೆಂಟ್ ಹಾಕ್ಸ್ಕೋಬೇಕು ಅಂತ ದುಡ್ಡನ್ನೆಲ್ಲ ಕೂಡಿಟ್ಟು ಅದನ್ನು ದುಡ್ಡು ತಗೊಂಡೋಗಿ ಎಲೆಕ್ಟ್ರಿಸಿಟಿ ಆಫೀಸ್ಗೆ ಹೋಗಿ ಕೇಳಿದಾಗ ಆ ಮನೆ ಓನರೇ ಬರಬೇಕು ಅಂತ ಹೇಳ್ತಾರೆ. ಆ ಓನರ್ ಅವ್ರು ಫಾರಿನ್ಲಿ ಇರ್ತಾರೆ, ಹಾಗಾಗಿ ಆ ಆಸೆನೂ ನೆರವೇರೋದಿಲ್ಲ ಅವನಿಗೆ. ಮತ್ತೆ ಅವ್ನ ದುಡ್ಡನ್ನು ವಾಪಸ್ ತಂದು ಇಟ್ಟಿರ್ತಾನೆ. ಆಮೇಲೆ ಅವಳು ಗೆಳತಿ ಒಬ್ಳು ಹೇಳ್ತಾಳೆ, ನೀನು ಯಾಕೆ ಆ ದುಡ್ಡಿಂದ ನೀನೊಂದು ಎಲೆಕ್ಟ್ರಿಕ್ ಡಿವೈಸ್ ಸಾರಿ ಸೋಲಾರ್ ವಿದ್ಯುತ್ ಬಲ್ಬ್ ತಗೋಬಾರ್ದು ಅಂತ ಹೇಳ್ತಾಳೆ. ಆದರೆ ಅವನ ಅದೃಷ್ಟವಶಾತ್ ಏನಾಗುತ್ತೆ, ಆ ದುಡ್ಡನ್ನೇ ಇಲಿ ಕಚ್ಚಿ ತಿಂದ್ಬಿಟ್ಟಿರುತ್ತೆ. ಹಾಗೆ ಒಂದೊಂದೇ ಒಂದೊಂದೇ ಸವಾಲುಗಳು ಅವನು ಎದುರಿಸ್ತಾ ಹೋಗ್ತಾನೆ, ಮನೆಗೆ ಕರೆಂಟ್ ಹಾಕ್ಸೋಕೆ ಏನೆಲ್ಲ ಮಾಡಬೇಕು ಅಂತ. ಕೊನೆಗೆ ಒಂದಿನ ಅವನು ಎಲ್ಲವನ್ನು ಕಳ್ಕೊಂಡು ಡೆಸ್ಟ್ರಾಯ್ ಆಗಿ ಒಬ್ಬನೇ ಕೂತಿರ್ಬೇಕಾದ್ರೆ ಒಂದು ಮಿಂಚು ಹುಳು ಬರುತ್ತೆ ಅವ್ರ ಮನೆ ಮುಂದೆ. ಆ ಮಿಂಚು ಹುಳು ನೋಡಿ ಅವನಿಗೊಂದು ಹೊಸ ಆಸೆ, ಆಲೋಚನೆ ಅವನ ಮನಸ್ಸಲ್ಲಿ ಉತ್ಪತ್ತಿ ಆಗುತ್ತೆ. ಅದಕ್ಕೆ ಅವ್ರ ಟೀಚರು ಮಿಂಚು ಹುಳುವಿನ ಒಂದು ಸ್ವಾವಲಂಬಿ ಬದುಕು ಹೆಂಗಿರುತ್ತೆ, ಅದು ಯಾವ ಥರ ಜೀವಿಸುತ್ತೆ ಅನ್ನೋದನ್ನ ಅವನಿಗೆ ಕತೆ ಹೇಳಿದಾಗ ಅದನ್ನು ಇನ್ಸ್ಪೈರ್ ಆಗಿ ತಗೊಂಡು ಅವನಿಗೆ ಮನೆಗೆ ಬೇಕಾದಂಥ ವಿದ್ಯುತ್ತನ್ನು ಉತ್ಪತ್ತಿ ಮಾಡುವಂಥ ಒಂದು ಯಂತ್ರವನ್ನು ಕಂಡುಹಿಡಿತಾನೆ ಅವನು. ಅಂದರೆ ತನಗೇನೋ ಒಂದು ಅವಶ್ಯಕತೆ ಇರೋದನ್ನು ಕಂಡುಹಿಡಿತಾನಲ್ಲ, ಆ ವಸ್ತು ಇಡೀ ಜಗತ್ತಿಗೆ ಅಗತ್ಯವಾದಂಥ ವಸ್ತುವಾಗಿ ಪರಿಣಮಿಸುತ್ತೆ. ಅಂದರೆ ಅವನು ತನ್ನಲ್ಲಿ ತಾನು ಬೆಳಕನ್ನು ಕಂಡುಕೊಳ್ಳೋದಕ್ಕೋಗಿ ಜಗತ್ತಿಗೆ ಬೆಳಕಾಗ್ತಾನೆ ಅನ್ನೋದು ಈ ಒಟ್ಟಾರೆ ಸಿನಿಮಾದ ತಾತ್ಪರ್ಯ. ಈ ಥರದ್ದು ಒಂದು ಕಥೆನ ಈ ಸಿನಿಮಾದಲ್ಲಿ ನೀವು ನೋಡಿದರೆ ಸಾಕಷ್ಟು ಜನ ಬ ಮಾಧ್ಯಮದವ್ರು ಯಾರು ಸ್ವಲ್ಪ ಜನ ಬಂದಿರಲಿಲ್ಲ ಅಂತ ನಾನು ಪೂರ್ತಿ ಕಥೆನ ಹೇಳಿದೆ. ಇಷ್ಟೇ ಸರ್ ಈ ಸಿನಿಮಾ ಕತೆ. ಸರ್ ಪೃಥ್ವಿ ಬಗ್ಗೆ ಏನು ಹೇಳೋದು ಸರ್, ಅವ್ರ ಬ್ಲಡ್ಡಲ್ಲೇ ರಕ್ತದಲ್ಲೇ ಆ ಕಲೆ ಇದೆ, ಅವ್ರ ತಾತ ಅವ್ರ ಜೀನು ಎಲ್ಲ ನಾವೇನು ಹೇಳೋದು ಸರ್. ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾರಂತ ಅನಿಸ್ಲೇ ಇಲ್ಲ ನನಗೆ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಒಳ್ಳೆಯ ಕೋಆಪ್ರೇಟಿವ್. ನಾವು ಏನೂ ಅಂಥ ಸವಲತ್ತಿರಲಿಲ್ಲ, ಸಣ್ಣ ಬಜೆಟ್ ಸಿನಿಮಾ ಆದರೂ ನಾವೆಲ್ಲಿ ಊಟ ಕೊಟ್ಟರು, ಎಲ್ಲಿ ಶೂಟಿಂಗ್ ಮಾಡಿದ್ರು, ಯಾವುದೇ ಕಾಸ್ಟ್ಯೂಮ್ ಕೊಟ್ರು ಹಾಕೊಂಡು ಮಾಡಿದ್ರು. ಅವರೊಂದು ಸ್ಟಾರ್ ಫ್ಯಾಮಿಲಿ ಅಂತ ನನಗೆ ಅನಿಸ್ಲೇ ಇಲ್ಲ ಸರ್. ಒಂದು ರೀತಿ ನನ್ನ ಅದೃಷ್ಟ, ರಾಜ್ ಕುಟುಂಬದ ಒಬ್ಬ ಫಸ್ಟ್ ಟೈಮ್ ನನ್ನನ್ನು ನಾನು ಲಾಂಚ್ ಮಾಡಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೊಂಥರ ಹೆಮ್ಮೆ ಅನಿಸುತ್ತೆ. ನನ್ನ ಚಿತ್ರದ ಮುಖಾಂತರ ಅವ್ರು ಇಂಟ್ರೊಡ್ಯೂಸ್ ಆಗ್ತಿರೋದು ನನಗೊಂದು ಕ್ರೆಡಿಟ್ ಇದು. ಆ ಥರ ಹಂಬಲ್ ಪರ್ಸನ್ ಅಂತ ಹೇಳ್ಬೋದು ಸರ್. ನಂದು ಮೂರನೇ ಸಿನಿಮಾ ಸರ್ ಇದು. ಇದಕ್ಕೆ ಹಿಂದಿಂದು ಊಟಿ, ಅದಕ್ಕಿಂತ ಫಸ್ಟ್ ಸಿನಿಮಾ ಬಂದು Dragon, two thousand ten Dragon, two thousand fifteen Ooty, ಇವಾಗಿದೆ ಸರ್ ಮಿಂಚುಹುಳು.
ಧನ್ಯವಾದಗಳು ಸರ್. ಇನ್ನು ಕಾರ್ಯಕಾರಿಣಿ ನಿರ್ಮಾಪಕರಾದಂತಹ.
ಎಲ್ಲ ಪ್ರೋತ್ಸಾಹಿಸಬೇಕು. ಒಂದು ಮಕ್ಕಳ ಚಿತ್ರ ಅಂತ ನಮ್ಮ ಮಹೇಶ್ ಅವರು ಬಂದು ಹೇಳಿದಾಗ ಸಬ್ಜೆಕ್ಟ್ ಭಾಳ ಚೆನ್ನಾಗಿತ್ತು, ಸರಿ ಮಾಡೋಣ ಅಂತ ಹೇಳಿದ್ರು. ಪ್ಲಸ್ ನಮ್ಮ ರುಕ್ಕೋಜಿ ಅವರು, ಅವ್ರದ್ದು ತುಂಬ ಇದರಲ್ಲಿ ತುಂಬ ರೋಲ್ ಇದೆ, ಮೇಯ್ನ್ ಅವರೇ. ಎಲ್ಲರೂ ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ತೀನಿ. ಮೀಡಿಯಾದವ್ರಿಗೆ ಎಲ್ಲರೂ ಪ್ರೋತ್ಸಾಹಿಸಿ, ಆಶೀರ್ವದಿಸಿ. Thank you.
ನಾವು ಆ, ಪುನೀತ್ ರಾಜ್ಕುಮಾರ್ ಸರ್ನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀವಿ. ಆ, ಈ ಜಾಗದಲ್ಲಿ ಅವ್ರು ಇದ್ದಿದ್ರೆ ಇನ್ನೂ ಎಷ್ಟು ಸಪೋರ್ಟ್ ಮಾಡ್ತಿದ್ರು ಅಂತ ಯೋಚನೆ ಮಾಡ್ಬೇಕನ್ಸುತ್ತೆ. ನೀವೆಲ್ಲರೂ ಮೂವಿ ನೋಡಿದ್ರಿ, ಮ್, ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಕಷ್ಟಪಟ್ಟು ಮಾಡಿರೋ ಮೂವಿ ಇದು. ನಾಲ್ಕೈದು ವರ್ಷ ಆಗಿತ್ತು ಹಿಂದೆನೇ ಮೂವಿ ಮಾಡಿ. ನಾನಂತೂ ಈ ಡೈರೆಕ್ಟರ್ ಸರ್ಗೆ ಎಲ್ಲರಿಗೂ ತುಂಬ ಹಿಂಸೆ ಕೊಟ್ಬಿಟ್ಟಿದ್ದೆ.
ತುಂಬ ಖುಷಿ ಆಗ್ತಿದೆ ಮೂವಿ ನಾಲ್ಕನೇ ತಾರೀಕು ರಿಲೀಸ್ ಆಗ್ತಿದೆ ಅಂತ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
Okay, thank you.
ಎಲ್ಲರಿಗೂ ನಮಸ್ಕಾರ. ಸೊ ಚಿತ್ರ ನೋಡಿದ್ದೀರಲ್ಲ ನೀವು, ಸೊ ಏನು ಅನಿಸ್ತಿದೆ ನಿಮಗೆ? ಚೆನ್ನಾಗಿದೆಯಾ? ಸೊ ನನ್ನ ಪಾತ್ರ ಬಂದು ಇದರಲ್ಲಿ ಪೇಪರ್ ಏಜೆಂಟು. ಸೊ ನಮ್ಮ ಪ್ರೀತಮ್ಗೆ ಲೀಡ್ ರೋಲ್ ಮಾಡಿರೋನಿಗೆ ನಾನು ಒಂಥರ ಸಪೋರ್ಟಿಂಗ್ ಕ್ಯಾರೆಕ್ಟ್ರ್, ಯಾವಾಗಲೂ ಎನ್ಕರೇಜ್ ಮಾಡೋ ಥರ character. So first time actually Mahesh ಅವ್ರು ಬಂದು ನಮ್ಮ ಮನೆಗೆ ಈ ಸ್ಟೋರಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದೇ ನಿಮ್ಮ ಪಾತ್ರ ಹಿಂಗೆ ಹಿಂಗೆ ಹಿಂಗಿರುತ್ತೆ ಅಂತೆಲ್ಲ. ಸೊ ನನಗೂ ಇಷ್ಟ ಆಯಿತು. ಸೊ ಹಂಗೆ ಸೊ ಹಂಗೆ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಸೊ ತುಂಬ ಖುಷಿ ಆಗ್ತಿದೆ. ಆ, ನಿಮ್ಮ ಮೀಡಿಯಾ ಅವ್ರ ಎನ್ಕರೇಜ್ಮೆಂಟ್ ಮತ್ತು ಜನದ ಎನ್ಕರೇಜ್ಮೆಂಟ್ ಎಲ್ಲ ಬೇಕು ಈ ಫಿಲಿಮ್ ಸಕ್ಸಸ್ ಆಗಬೇಕಂದ್ರೆ. ಸೊ ಇಷ್ಟು ಹೇಳಿ ನನ್ನ ಮಾತನ್ನ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. Thank you.
ನಮ್ಮ ನಿರ್ದೇಶಕರು ಮಹೇಶ್ ಕುಮಾರ್ ಏನಂತಾರೆ, ಏನೆಲ್ಲ ಸ್ಪೆಷಲ್ ಎಲಿಮೆಂಟ್ಸ್ ಇದೆ ಸಿನಿಮಾನಲ್ಲಿ? ಸಿನಿಮಾ ರೆಡಿ ಆಗಿದೆ, ನಾಲ್ಕನೇ ತಾರೀಕು ರಿಲೀಸ್ಗೆ ರೆಡಿ ಆಗಿದೆ. ಏನ್ ಎಕ್ಸಾಕ್ಟ್ ಟೈಮ್ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಎರಡನೇ ತಾರೀಕು ಎಕ್ಸಾಮ್ ಮುಗಿಯತ್ತೆ. ಮಿಂಚುಹುಳು ಸಿನಿಮಾ ನೋಡ್ಲೇಬೇಕು ಅನ್ನೋ ಒಂದು ಸ್ಯಾಂಡಲ್ವುಡ್ಗೆ ಅದುವೇ Varadappa ಅವರ ಮೊಮ್ಮಗ, ಅಂದ್ರೆ ಅವರ ಎರಡನೇ ಮಗಳು ಆಶಾ ವಿಜಯ್ ಕುಮಾರ್ ಅವರ ಸುಪುತ್ರ ಪೃಥ್ವಿರಾಜ್ ಅವರನ್ನ ಕೂಡ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಸಿನಿಮಾ ನೋಡಿ ಎಲ್ಲರೂ ಎಲ್ಲಿ ಆಚೆ ಹೋಗಿದಾರಾ? ಓಕೆ, ಎನಿವೇಸ್ ಜಾಯ್ನ್ ಆಗ್ತಾರೆ ಅಂತ ಭಾವಿಸ್ತಿಲ್ಲ. ವೇದಿಕೆಗೆ ಆಗಮಿಸ್ಬೇಕು. ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಸಹ ನಿರ್ಮಾಪಕರಾಗಿ. ಇನ್ನು ನಿರ್ದೇಶಕರಾದಂತಹ ಮಹೇಶ್ ಕುಮಾರ್ ಅವರನ್ನ ಕೂಡ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತಾ ಪಾಳೆವಲ್ಲಿ ಕಾರ್ಯಕಾರಿಣಿ ನಿರ್ಮಾಪಕರು ವಿಜಯ್ ಕುಮಾರ್ ವೇದಿಕೆಗೆ ಆಗಮಿಸ್ಬೇಕು. ವರದಣ್ಣ ನಾವು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಕನ್ನಡ ಚಿತ್ರರಂಗಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಎಲೆಮರೆ ಕಾಯಿಯಂತೆ ನಿಂತು ಕೊಟ್ಟಂಥವ್ರು ವರದಣ್ಣ ರಾಜಣ್ಣ ಪದ. ನಿರ್ಮಾಪಕರು ವೇದಿಕೆಗೆ ಆಗಮಿಸಬೇಕು. ಕಾರ್ಯಕಾರಿಣಿ ನಿರ್ಮಾಪಕರಾದಂಥ ವಿಜಯ್.